NEET UG ಎಕ್ಸಾಮ್ನ ಕ್ವಶನ್ ಪೇಪರ್ ಲೀಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ MBBS ವಿದ್ಯಾರ್ಥಿಗಳನ್ನೇ ಇಲ್ಲಿ ಅರೆಸ್ಟ್ ಮಾಡಲಾಗಿದೆ. ಇದೊಂದು ದುರಂತ ರೀ ಇದು. MBBS seat ಸಿಕ್ಕಿರುತ್ತೆ, ಓದ್ಕೊಳ್ತಾ ಇರ್ತಾರೆ, ಒಂದು 5 ವರ್ಷನೋ 6 ವರ್ಷನೋ ಕಂಪ್ಲೀಟ್ ಮಾಡಿಕೊಂಡ್ರೆ ಡಾಕ್ಟರ್ಗಳಾಗಿ ಸೇವೆ ಸಲ್ಲಿಸಬಹುದು. ಇಂಥ ವಿದ್ಯಾರ್ಥಿಗಳಿಗೆ ಏನು ಬಂತಪ್ಪ ಅಂತ ಅನಿಸುತ್ತೆ. ಇಲ್ಲದೇ ಇದ್ದರೆ ಈ ವಿದ್ಯಾರ್ಥಿಗಳು ಕೂಡ ಇದೇ ರೀತಿ ಅಡ್ಡಮಾರ್ಗವನ್ನು ಹಿಡ್ಕೊಂಡೇ MBBSಗೆ ಸೀಟ್ ಗಿಟ್ಟಿಸ್ಕೊಂಬಿಟ್ರಾ ಗೊತ್ತಿಲ್ಲ ನಮಗೆ. ಆದರೆ ನೋಡಿ, ಇಲ್ಲಾಗಿರೋ ದುರಂತ, MBBS ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ 4 ಜನ, ಇವರೆಲ್ಲರೂ ಕೂಡ ಪಾಟ್ನಾದ ಏಮ್ಸ್ನ MBBS ವಿದ್ಯಾರ್ಥಿಗಳು. 4 ಜನರನ್ನು CBI arrest ಮಾಡ್ಕೊಂಡು ಬಂದಿದ್ದಾರೆ. ಅರೆಸ್ಟ್ ಮೂವರು 2021ನೇ ಬ್ಯಾಚ್ನ MBBS ವಿದ್ಯಾರ್ಥಿಗಳಿದರಲ್ಲಿ 2021ನೇ ಬ್ಯಾಚ್ನಲ್ಲಿ ಓದ್ತಾ ಇದ್ದಂಥವ್ರು, ಅವಾಗಿಂದ ಶುರು ಮಾಡಿರುವಂಥವ್ರು, ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಮತ್ತೊಬ್ಬ ಆರೋಪಿ 2ನೇ ವರ್ಷದ MBBS ವಿದ್ಯಾರ್ಥಿ. 4 ಜನ ಅರೆಸ್ಟ್ ಮಾಡ್ತಾರೆ. ಮೂವರು ಇಲ್ಲಿ 2021ನೇ ಬ್ಯಾಚ್ನ MBBS students ಆದರೆ ಇನ್ನೊಬ್ಬ 2ನೇ ವರ್ಷದವನು. ಪ್ರಕರಣದಲ್ಲಿ ಹಾಗಾಗಿ ಟೋಟಲ್ ಆಗಿ ಇಲ್ಲಿವರೆಗೆ ಅರೆಸ್ಟ್ ಆಗಿರ್ತಕ್ಕಂಥವರ ಸಂಖ್ಯೆ 29ಕ್ಕೆ ಏರಿಕೆ ಆಗುತ್ತೆ. ಅರೆಸ್ಟ್ ಆದವರು ಯಾರ್ಯಾರು ಅಂತ ಚೆಕ್ ಮಾಡಿದ್ರೆ ಚಂದನ್ ಕುಮಾರ್ ಅಂತ 3ನೇ ವರ್ಷದ MBBS ವಿದ್ಯಾರ್ಥಿ, ಇವನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇಂಪಾರ್ಟೆಂಟ್ ಇದು ಕೂಡ. ಇನ್ನೊಂದು ಕಡೆ ರಾಹುಲ್ ಅನಂತ್ 3ನೇ ವರ್ಷದ MBBS ವಿದ್ಯಾರ್ಥಿ, ಇವನು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆನಂತರದಲ್ಲಿ ಕುಮಾರ್ ಶಾನು 3ನೇ ವರ್ಷದ MBBS ವಿದ್ಯಾರ್ಥಿ, ಇವನು ಅರೆಸ್ಟ್ ಮಾಡಿದ್ದಾರೆ. ಕರಣ್ ಜೈನ್ ಅಂತ ಸೆಕೆಂಡ್ ಇಯರ್ MBBS student ಇವನು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಕ್ವಶನ್ ಪೇಪರ್ ಲೀಕ್, ಇಲ್ಲಿ ಎರಡು ರೀತಿಯಲ್ಲಿ MBBS ವಿದ್ಯಾರ್ಥಿಗಳ ಬಗ್ಗೆ ಒಂದು ಆರೋಪವನ್ನು ಮಾಡ್ತಾರೆ. ಒಂದು, ಇದೇ ನೀಟ್ ಎಕ್ಸಾಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಸ್ಟೂಡೆಂಟ್ ಎಕ್ಸಾಮ್ ಬರೀಬೇಕು, MBBS ವಿದ್ಯಾರ್ಥಿನೇ ಬಂದು MBBS ಸೀಟ್ಗೆ ಅಂತ ಇರ್ತಕ್ಕಂಥ ಎಕ್ಸಾಮನ್ನು ಅವನೇ ನಕಲಿಯಾಗಿ ಬರೆದ ಅಂತ. XYZ ಅನ್ನೋನು ಪರೀಕ್ಷೆ ಬರೀಬೇಕಾಗಿರುತ್ತೆ, ABC ಅನ್ನೋನು ಬಂದು ಎಕ್ಸಾಮ್ ಬರೆಯೋದು. ಅದಕ್ಕೆ 20 ಲಕ್ಷ 25 ಲಕ್ಷದವರೆಗೂ ವ್ಯಾಲ್ಯೂ ಇದೆ ಅದಕ್ಕೆ. ನಾನಂತೂ ಆ ಎಕ್ಸಾಮ್ ಪಾಸ್ ಮಾಡೋಕ್ಕಾಗಲ್ಲಪ್ಪ, ನೀನು ಬಂದು ಬರೆದ್ಬಿಡು, ನೀನು ಒಂದು 25 ಲಕ್ಷ ಕೊಡ್ತೀನಿ ಅಂತ ಆಮಿಷ ಒಡ್ಡಿ ಕೆಲವ್ರನ್ನ ಬರೆಸ್ತಾರೆ. ಅವರೆಲ್ಲ ಮೆರಿಟ್ ಸ್ಟೂಡೆಂಟ್ಸೇ ಆಗಿರ್ತಾರೆ. ಅವರು ಮೆರಿಟ್, ಅವರು ಆ ಸೀಟ್ ತೊಗೊಂಡಿರ್ತಾರಲ್ಲ, ಅಲ್ಲಿ ಆಲ್ರೆಡಿ ಓದ್ತಾ ಇರ್ತಾರಲ್ಲ, ಅವ್ರಿಗೆ ಇದೇನು ದೊಡ್ಡ ವಿಷಯ ಅಲ್ಲ ನೀಟ್ ಪಾಸ್ ಆಗೋದು. ಅವ್ರನ್ನ ಕರೆಸಿ 25 ಲಕ್ಷ 20 ಲಕ್ಷ ಹಣಕ್ಕೆ ಎಕ್ಸಾಮ್ ಬರೆದು ಬಿಡ್ತಾರೆ. ಇಲ್ಲಿ ಯಾರು ಇರ್ತಾನೆ, ಇವನು ಪಾಸ್ ಆಗ್ತಾನೆ, ಇವನು ಪಾಸ್ ಆಗಿಬಿಡ್ತಾನೆ. ನೆಕ್ಸ್ಟ್ ಇವನೇ ಡಾಕ್ಟ್ರು. 5 ವರ್ಷ ಇವನು ಕೋರ್ಸ್ ಮುಗಿಸ್ಕೊಂಡ ಅಂದರೆ ಇನ್ನೆಂಥ ಸೇವೆಯನ್ನು ಇವನು ಕೊಡಬಹುದು, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದು ಒಂದು ಭಾಗ. ಎರಡನೇ ಭಾಗ ಏನು ಅಂತ ಹೇಳಿದ್ರೆ, ಇದರಲ್ಲಿ ಕ್ವಶನ್ ಪೇಪರ್ ಲೀಕ್ ಮಾಡುವುದರಲ್ಲೇ MBBS ವಿದ್ಯಾರ್ಥಿಗಳ ಪಾತ್ರ ಇದೆ ಅಂತ ಇನ್ನೊಂದು ಆರೋಪ ಇರೋದು. ಇದು ಇದ್ದಿದ್ದು ದೊಡ್ಡ ದುರಂತ ಇದು. ಅಲ್ಲಾದರೆ ಒಬ್ಬನಿಗೊಬ್ಬ ಬಂದು ಎಕ್ಸಾಮ್ ಬರೆದು ಒಬ್ಬ ಏನಾದರೂ ಅವನು ಓದ್ತಾನೋ ಓದಲ್ವೋ ಡಾಕ್ಟ್ರ್ ಆಗ್ತಾನೆ ಅಂತ ಅಂದ್ಕೊಳ್ಳೋಣ. ಈ ಕ್ವಶನ್ ಪೇಪರಲ್ಲಿ ಲೀಕ್ ಮಾಡಿಬಿಟ್ರೆ ನೂರಾರು ಜನ, ನೂರಾರು ಜನ ಯಾವ್ಯಾವ ದೊಡ್ಡ ಆಸ್ಪತ್ರೆಯಲ್ಲಿ ಬೇಕಾದರೂ ಇರಬಹುದು. ಹೇಗಿದ್ದು ದುಡ್ಡಿರುತ್ತಲ್ಲ, ಕ್ವಶನ್ ಪೇಪರ್ ಲೀಕ್ ಆದಾಗ ಅದನ್ನು ಅಫೋರ್ಡ್ ಮಾಡಬೇಕಲ್ವೇನ್ರಿ? ಬಡ ಮಕ್ಕಳ ಕೈಲಾಗುತ್ತಾ?
ಫಸ್ಟ್ ಆಫ್ ಆಲ್ ನೀಟ್ ಎಕ್ಸಾಮೇ ಬಡ ಮಕ್ಕಳಿಗೆ ಎಟ್ಕಲ್ಲ ಬಿಡಿ, ಅದು ಬೇರೆ ವಿಚಾರ. ಅದಕ್ಕೆ ಅಂತ ಒಂದಷ್ಟು ಕೋಚಿಂಗ್ ಸೆಂಟರ್ಗಳು ನಗರ ಕೇಂದ್ರಿತವಾಗಿದೆ, ಹಳ್ಳಿ ಮಕ್ಕಳಿಗೆ ಎಟ್ಕಲ್ಲ. PUCನಲ್ಲಿ 90, 95, 96 ತೆಗೆದವರು ನೀಟಲ್ಲಿ ಫೇಲ್ ಆಗ್ತಾರೆ ಅಂದರೆ ಅರ್ಥ ಏನು ರೀ ಇದಕ್ಕೆ? ಅದಕ್ಕೆ ಒಂದು ಫಾರ್ಮ್ಯಾಟು, ಅದಕ್ಕೆ ಒಂದು ತರಬೇತಿ, ಅದಕ್ಕೆ ಒಂದು ಕ್ವಶನೇರ್, ಅದಕ್ಕೆ ಒಂದು ತಯಾರಿ, ಅದಕ್ಕೊಂದು ನೆಗೆಟಿವ್ ಮಾರ್ಕ್ಸು, ಇವೆಲ್ಲ ಮಾಡಿ ನೀಟನ್ನು ಬಡ ವಿದ್ಯಾರ್ಥಿಗಳಿಂದ ದೂರ ಇಟ್ಟಿದ್ದಾರೆ ಅಂತ ಆರೋಪ ಇದೆ. ಶ್ರೀಮಂತ ವಿದ್ಯಾರ್ಥಿಗಳು ಅವನು ಕೋಚಿಂಗ್ ಸೆಂಟ್ರಿಗೂ ದುಡ್ಡು ಕೊಡ್ತಾನೆ, ಕ್ವಶನ್ ಪೇಪರ್ ಬೇಕು ಅಂತ ಅದಕ್ಕೂ ದುಡ್ಡು ಕೊಡ್ತಾನೆ, ಅದು ಸಿಕ್ಕಲಿಲ್ವಾ ಇನ್ನೊಬ್ಬನ ಹಿಡ್ಕೊಂಡು ಬಾ, ಅವನ ಕೈಲಿ ಬರ್ಸು, ನಾನೇ ಅವನಾಗಿ ಬರೆದು ಬಿಡೋದು, ಅವನೇ ನಾನಾಗಿ ಬರೆದು ಬಿಡೋದಲ್ಲಿ, ಬರೆದು ಪಾಸಾಗ್ಬಿಡೋದಲ್ಲಿ. ಸೊ ಹೀಗಿದ್ದಾಗ ಇಂಥ ವಿದ್ಯಾರ್ಥಿಗಳಿದ್ದಾರಲ್ಲ ನೋಡಿ, ಒಂದು ಕಳಕಳಿಯ ಮನವಿ ಇದು. ಯಾರು ಇಂಥ ಕೆಲಸ ಮಾಡಬೇಡಿ. ನೋ, ನೀವು ಓದ್ಕೊಂಡಿದ್ದೀರಾ, ನೀವು MBBS ಓದ್ತಾ ಇದ್ದೀರಾ, ಈಗ ಡಾಕ್ಟ್ರಾಗಿ ದೇಶಕ್ಕೆ ಒಳ್ಳೆ ವೈದ್ಯರಾಗಿ ಬನ್ನಿ ನೀವು. ಇನ್ಯಾರನ್ನೋ 10 ಲಕ್ಷ, 20 ಲಕ್ಷ, 25 ಲಕ್ಷದ ಆಸೆಗೆ ಇನ್ಯಾರೋ ಓದದೇ ಇರೋನು, ದುಡ್ಡಿರೋನು, ಅವನು ಡಾಕ್ಟ್ರಾದ್ರೆ ಯೋಚನೆ ಮಾಡಿ, ಕರೆಕ್ಟಾಗಿ ಡಾಕ್ಟ್ರ್ ಆಗ್ತಾನ ಅವನು? ಎಷ್ಟು ಜನನ ಸಾಯಿಸಬಲ್ಲ ಗೊತ್ತಿಲ್ಲ, ಗೊತ್ತಿಲ್ಲ. ಕಳಪೆ ಔಷಧ ಕೊಡಬಹುದು, ತಪ್ಪು ತಪ್ಪಾಗಿ ಅವನು ಚಿಕಿತ್ಸೆ ಕೊಡಬಹುದು, ಯಾರೋ ಸಾಯಬಹುದು, ಜೀವ ಅಪಾಯಕ್ಕೆ ಹೋಗಬಹುದು, ಗೊತ್ತಿಲ್ವಲ್ಲ. ಅವನಿಗೊಂದು ಡಾಕ್ಟ್ರ್ ಅಂತ ಬೇಕಾಗಿರುತ್ತೆ. ಅವರಪ್ಪ ರಾಜಕಾರಣಿ ಇರಬಹುದು, ಅವರಪ್ಪ ಶ್ರೀಮಂತ ಇರಬಹುದು, ಹೇಳ್ಕೊಳ್ಳೋಕ್ಕೇನು ನನ್ನ ಮಗ ಡಾಕ್ಟ್ರ್ ರೀ, ದೊಡ್ಡ ವಿಷಯ, ಡಾಕ್ಟ್ರ್ ನನ್ನ ಮಗ ಹೇಳ್ಕೊಳ್ಬೇಕು, ಖರ್ಚು ಮಾಡ್ತಾನೆ ಅವನು. ಆ ಕೆಲಸ ಮಾಡಿಕೊಡೋದು ಅಂತ. ಇನ್ನು ಕ್ವಶನ್ ಪೇಪರೇ ಲೀಕ್ ಮಾಡಿಬಿಟ್ರೆ ಮುಗಿದು ಹೋಯ್ತಲ್ಲ ಕತೆ. ಅನೇಕರು ಆ ಕ್ವಶನ್ ಪೇಪರ್ ಇಟ್ಕೊಂಡು ಬರೆದು ಬಿಡ್ತಾರೆ. ಅದರಲ್ಲೂ ಕಷ್ಟಪಟ್ಟು ಯಾರೋ ಬಡವರು ಬಂದಿರ್ತಾರಲ್ಲ, ಆಗಲ್ಲ. ಯಾರಿಗೋ ಸಿಕ್ಕಿರುತ್ತೆ, ಬಡವ ಅಫೋರ್ಡ್ ಮಾಡೋಕ್ಕೆ ಆಗಲ್ವಲ್ಲ. 10 ಲಕ್ಷ ಕೊಡು, 20 ಲಕ್ಷ ಕೊಡು, 30 ಲಕ್ಷ ಕೊಡು, ಕ್ವಶನ್ ಪೇಪರ್ ಕೊಡ್ತೀನಿ ಅಂದರೆ ಇವ್ನು ಎಲ್ಲಿ ತರ್ತಾನೆ 30 ಲಕ್ಷ ರೂಪಾಯಿನ? ಆಗಲ್ಲ. ಬೇರೆಯವ್ನು ಕೊಡ್ತಾನೆ, ಅಥವಾ 5 ಲಕ್ಷ ಕೊಡ್ತಾನೆ, 10 ಲಕ್ಷ ಕೊಡ್ತಾನೆ, ಇವ್ರ ಕೈನಲ್ಲಿ ಆಗಲ್ಲ ಅಂತ ಪ್ರಶ್ನೆ. ಇನ್ನು ಮಂಗಳವಾರ master mind Pankaj Kumar arrest ಆಗ್ತಾನೆ. ಪಂಕಜ್ ಸಹಚರ ರಾಜು ಸಿಂಗ್ ಕೂಡ, ಅವನು ಕೂಡ ಇದರಲ್ಲಿ ಅರೆಸ್ಟ್ ಆಗಿದ್ದಾನೆ. ಇನ್ನೊಂದು ಕಡೆ ಜಮ್ಶೆಡ್ಪುರದ NITಯಲ್ಲಿ ಪಂಕಜ್ ಕುಮಾರ್ನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ.